ವಿಘ್ನೇಶ್ ಹೆಂಗಣ ಹೋಗ್ಲಿ, karaga ಆದ್ರೆ ಸಾಕು.
ರಿಕ್ವೆಸ್ಟು ಗೌರ್ಮೆಂಟ್ಗೆ, ಕರಗಾನು ಬರ್ತೈತೆ, ದಯವಿಟ್ಟು ಸ್ವಲ್ಪ ಈ ಕಡೆ ನೋಡ್ಬಿಟ್ಟು ಬೇಗ ಮಾಡಿಕೊಡಿ.
ನಮ್ಮ karaga ಆಗ್ಬೇಕು ಅಷ್ಟೇ. ಈ ವರ್ಷ ರೋಡ್ ಇಲ್ಲ ಅಂತ ಬಿಡೋಕ್ಕಾಗುತ್ತಾ?
ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ದಿನಗಣನೆ ಶುರುವಾಗಿದ್ದು, karaga ಸಂಭ್ರಮ ಬೆಂಗಳೂರಿನಲ್ಲಿ ಶುರುವಾಗುವ ಮುನ್ನವೇ karaga ಸಮಿತಿಗೆ ಆತಂಕ ಒಂದು ಎದುರಾಗಿದೆ. ಪಾಲಿಕೆ ಎಡವಟ್ಟಿನಿಂದಾಗಿ 800 ವರ್ಷಗಳ ಇತಿಹಾಸ ಮುರಿಯುವ ಭೀತಿ ಶುರುವಾಗಿದೆ. ಹೌದು, ಬೆಂಗಳೂರು karaga ಅಂದ್ರೆ ಸಾಕು, ದೇಶ ವಿದೇಶಗಳಿಂದ karaga ಸಂಭ್ರಮವನ್ನ ನೋಡಲು ಜನರು ಬರ್ತಾರೆ. ಈ ಬಾರಿಯ ಕರಗಕ್ಕೆ ದಿನ ನಿಗದಿಯಾಗಿದೆ. ಆದರೆ karaga ಸಾಗೋ ದಾರಿಗೆ ಪಾಲಿಕೆ ಗುಂಡಿಗಳ ಬೇಲಿ ಹಾಕಿದ್ದು, ಧರ್ಮರಾಯಸ್ವಾಮಿ ದೇವಾಲಯದ ಆವರಣದ ಮುಂದೆಯೇ ಕಾಮಗಾರಿ ನಡೆಯುತ್ತಿದೆ. ಹೀಗಾಗಿ karaga ಆರಂಭವಾಗುವುದರೊಳಗೆ ಈ ಕೆಲಸ ಮುಗಿಯುತ್ತಾ ಅನ್ನೋ ಆತಂಕ karaga ಸಮಿತಿಗೆ ಶುರುವಾಗಿದೆ. ಇದೇ ಏಪ್ರಿಲ್ 4ರಿಂದ karaga ಶಕ್ತ್ಯೋತ್ಸವ ಆರಂಭವಾಗಿದೆ. ಆದರೆ ಧರ್ಮರಾಯಸ್ವಾಮಿ ದೇವಾಲಯದ ಮುಂದೆ ನಡೆಯುತ್ತಿರುವ ಕಾಮಗಾರಿ ಹಾಗೆ ಬಾಕಿ ಉಳಿದಿರೋದು ಇದೀಗ ತಲೆನೋವಾಗಿದೆ. ಕಾಮಗಾರಿ ಆರಂಭವಾಗಿ 3 ತಿಂಗಳಾದರೂ 10% ಕಾಮಗಾರಿ ಮುಗಿದಿಲ್ಲ. ರಸ್ತೆ ನಿರ್ಮಾಣ, ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಅನೇಕ ಕಾಮಗಾರಿ ಬಾಕಿ ಇದ್ದು, ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದೆ. karaga ವೇಳೆಗೆ ಈ ಕಾಮಗಾರಿ ಸಂಪೂರ್ಣವಾಗೋದು ಡೌಟ್ ಎಂಬಂತಿದ್ದು, karaga ಸಮಿತಿಗೆ ಇದು ಟೆನ್ಷನ್ ಹೆಚ್ಚಿಸಿದೆ. ಇಷ್ಟೇ ಅಲ್ಲದೆ ತಿಗಳರ್ಪೇಟೆಯ ರಸ್ತೆಯಲ್ಲಿ ಜಲಮಂಡಳಿ ಕೂಡ ಕಾಮಗಾರಿ ನಡೆಸುತ್ತಿದೆ. ಒಳಚರಂಡಿ ವ್ಯವಸ್ಥೆಗಾಗಿ ರಸ್ತೆ ಅಗೆದಿದ್ದು, ಅಲ್ಲಲ್ಲಿ ದೊಡ್ಡ ಮಟ್ಟದ ಗುಂಡಿ ನಿರ್ಮಿಸಿದೆ. karaga ಆರಂಭಕ್ಕೆ ಕೇವಲ 20 ದಿನ ಬಾಕಿ ಇದ್ದು, 20 ದಿನಗಳಲ್ಲಿ ಕೆಲಸ ಮುಗಿಯೋದು ಡೌಟ್ ಆಗಿದೆ. ಕೆಲಸ ಮುಗಿಯದಿದ್ರೆ ಸಾವಿರಾರು ವರ್ಷಗಳಿಂದ karaga ಸಾಗಿ ಬಂದ ಮಾರ್ಗವನ್ನೇ ಬದಲಾಯಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸಿಕೊಡುವಂತೆ ಸಾರ್ವಜನಿಕರ ಕೂಗು ಹೆಚ್ಚಾಗಿದೆ.
ನಮ್ಮ karaga ಆಗ್ಬೇಕು ಅಷ್ಟೇ, ಏನೂ ಆಗ್ಬಾರ್ದು ಕರಗಕ್ಕೆ. ರೋಡ್ ಹಂಗಿದ್ರೆ ಹೆಂಗ್ ಹೋಗ್ತಾರೆ? ಅದಕ್ಕೆ ನಮ್ಮ karaga ಅಷ್ಟೊತ್ತಿಗೆ ರೆಡಿ ಮಾಡಬೇಕು, ನಮ್ಮ karaga ಆಗ್ಬೇಕು ಅಷ್ಟೇ. ಇಷ್ಟು ವರ್ಷ ಮಾಡಿ ಈ ವರ್ಷ karaga ಮಾಡಿಲ್ಲ ಅಂದರೆ ಏನು ಮಾಡಬೇಕು? ನಾವು ಒಂದು 50 ವರ್ಷದಿಂದ ನೋಡ್ತಾ ಇದ್ದೀವಿ. ನಮ್ದು ಇಲ್ಲೇ ಮನೆ, ನಾನು ನೋಡ್ತಾ ಇದ್ದೀನಿ. ನಮ್ಮ karaga ಆಗಬೇಕು ಅಷ್ಟೇ ನಾವು ಕೇಳೋದು. ಈ ವರ್ಷ ರೋಡ್ ಇಲ್ಲ ಅಂತ ಬಿಡೋಕ್ಕಾಗುತ್ತಾ? ಬೇಗ ಮಾಡಬೇಕು. ವಿಘ್ನೇಶ್ ಹೆಂಗಣ ಹೋಗ್ಲಿ, karaga ಆದ್ರೆ ಸಾಕು.
ಮ್ಯಾಮ್, ಅದೇ ನಾವು ರಿಕ್ವೆಸ್ಟು ಗೌರ್ಮೆಂಟ್ಗೆ, ಕರಗಾನು ಬರ್ತೈತೆ, ದಯವಿಟ್ಟು ಸ್ವಲ್ಪ ಈ ಕಡೆ ನೋಡ್ಬಿಟ್ಟು ಬೇಗ ಮಾಡಿಕೊಡಿ. ಸೊ ಜನರಿಗೂ ತೊಂದರೆ ಆಗಬಾರ್ದು. ಇದು ನಮ್ಮ ಬೆಂಗಳೂರ್ದು ಮೇನ್ karaga. ಸೊ ಪ್ಲೀಸ್ ದಯವಿಟ್ಟು ಬೇಗ ಮಾಡಿಕೊಡಿ. ಸೊ ಎಲ್ಲರಿಗೂ ಸೌಲಭ್ಯ ಆಗುತ್ತೆ.